ನಾನು ಡಾಕ್ಟರ್ ರಾಮ್ ಎಲ್ ಅರಸಿದ್ದಿ, SP Koppal. ಈಗ ಎಲ್ಲರೂ ನಿಮ್ಗೆ ಗೊತ್ತಿದ್ದ ಹಾಗೆ ನಮ್ಮ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವವಾಗಿ 15ನೇ ತಾರೀಕು, ಇದು ನಮ್ಮ ದಕ್ಷಿಣ ಭಾರತದ ಕುಂಭ ಅಂಥೇಳಿನೇ ಪ್ರಸಿದ್ಧಿಯಾಗಿದೆ. ಸುಮಾರು 15ನೇ ತಾರೀಕು ಸುಮಾರು 8ರಿಂದ 10 ಲಕ್ಷ ಜನ ಸೇರಿಕೊಂಡು ಈ ಜಾತ್ರೆ ಅದ್ಧೂರಿಯಾಗಿ ಮಾಡುವಂಥ ಇದು ಎಲ್ರಿಗೂ ನಿಮ್ಗೆ ಗೊತ್ತಿದ್ದಾಗಿದೆ. ಸೊ ನಾವು ನಮ್ಮ ಪೊಲೀಸ್ ಇಲಾಖೆಯಿಂದ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೇವೆ. ಸೊ ಮೇನ್ಲಿ ನಮಗೆ ಈ ಬಂದೋಬಸ್ತಿಗೆ ಟೋಟಲ್ ಮೆನ್ ನಾವು ಎಷ್ಟು ಡ್ರಾ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದು ನಿಮಗೊಂದು ವಿವರನ್ನು ಹೇಳ್ಬಿಡ್ತೇನೆ. ಸೊ ಸುಮಾರು ನಾನು ಇರ್ತೇನೆ, ನಮ್ಮ IG ಸಾಹೇಬರು ಕೂಡ ಬರ್ತಾರೆ ಆ ದಿನ 15ನೇ ತಾರೀಕು, 2 ಅಡಿಷನಲ್ SPಸು, ಆಮೇಲೆ ಸುಮಾರು 9 DSPಸು, 35 ಇನ್ಸ್ಪೆಕ್ಟರ್ಸು, ಸುಮಾರು 70 PSIಸು, HCPCಗಳು ಒಂದು 1100 ಮತ್ತು ಹೋಮ್ ಗಾರ್ಡ್ಸ್ ಒಂದು 500 ಜನ. ಇಷ್ಟು ನಾವು ನಮ್ಮ ಫೋರ್ಸ್ ಎಲ್ಲ ಡ್ರಾ ಮಾಡ್ತಾ ಇದ್ದೀವಿ. ನಮ್ಮ ಎಲ್ಲ ಬೇರೆ ಜಿಲ್ಲೆಗಳಿಂದ, ನಮ್ಮ ರೇಂಜಲ್ಲಿ ಬೇರೆ ಜಿಲ್ಲೆಗಳಿಂದ ಕೂಡ ಆಫೀಸರ್ಸ್ ಮೆನ್ ಕೂಡ ಬರ್ತಾ ಇದ್ದಾರೆ. ಅದು ಅಲ್ಲದೆ 5 KSRP ಮತ್ತು 12 DR ಇವು ನಾವು ಸ್ಟ್ರೈಕಿಂಗ್ ಫೋರ್ಸ್ಗಳು ಎಲ್ಲ ಅಳವಡಿಸ್ಕೊಳ್ತಾ ಇದ್ದೀವಿ. ಸುಮಾರು 90 CCTV ಕ್ಯಾಮ್ರಾಸ್ಗಳು ಎಲ್ಲ ಸರ್ಕಲ್ಗಳಲ್ಲಿ, ಮಠದಲ್ಲಿ ವಾಚ್ ಮಾಡೋಕ್ಕೆ, ಎಲ್ಲ ಜನರು ಏನು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ವಾಚ್ ಮಾಡೋಕ್ಕೆ ನಾವು ವಾಚ್ ಟವರ್ಸ್ ಅಂತೇಳಿ ಒಂದು 10 ವಾಚ್ ಟವರ್ಸ್ಗಳು ತೇರು ಎಳೆಯೋ ಪ್ಲೇಸಲ್ಲಿ, ಆಮೇಲೆ ಮೇನ್ ರೋಡ್ಗಳಲ್ಲಿ ವಾಚ್ ಟವರ್ಸು, ಅಲ್ಲಿ ಒಂದೊಂದು ನಮ್ಮ ಕ್ಯಾಮ್ರಾಗಳು ಕೊಟ್ಟು ನಿಲ್ಸೋ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ಮತ್ತು ಎಲ್ಲ ಹೈ ರೇಸ್ ಬಿಲ್ಡಿಂಗ್ಸ್ ಎಲ್ಲೆಲ್ಲಿ ಇದಾವೆ ಅಲ್ಲಿ ಸ್ಕೈ ಸೆಂಟ್ರೀಸ್ ರೆಗ್ಯುಲರ್ ಏನಿದೆ ವಿತ್ ಬೈನಾಕ್ಯುಲರ್ಸು ಅವೆಲ್ಲ ಹಾಕೊಳ್ತಾ ಇದ್ದೀವಿ. ಅದು ಅಲ್ಲದೆ ಇಂಪಾರ್ಟೆಂಟ್ ಪ್ಲೇಸಸ್ಗಳಲ್ಲಿ ಫೈರು, ಆ್ಯಂಬ್ಯುಲೆನ್ಸ್ ಸರ್ವಿಸಸ್ಸು ಇವು ಕೂಡ ನಾವು ಎಲ್ಲ ಎಲ್ಲೆಲ್ಲಿ ಇಂಪಾರ್ಟೆಂಟ್ ಪ್ಲೇಸಸ್ ಇದ್ದಾವೆ ಅದು ಎಲ್ಲ ಹಾಕೊಳ್ತಾ ಇದ್ದೀವಿ. ಸೊ ಈಗ ನಮಗೆ ಮೇನ್ ಬರೋದು ನಮ್ಮ ಪಾರ್ಕಿಂಗ್ ವ್ಯವಸ್ಥೆಗೆ. ನಾವು ಪಾರ್ಕಿಂಗ್ ವ್ಯವಸ್ಥೆ ಮೇನ್ ನಿಮ್ಮ ಗವಿಶ್ರೀ ನಗರದ ಹಿಂಭಾಗದಲ್ಲಿದೆಯಲ್ಲ, ಸೊ ಅಲ್ಲಿ ಮೇನ್ ಎಲ್ಲ ಪಾರ್ಕಿಂಗ್ಗಳು ಅಲ್ಲಿ ಇಟ್ಕೊಳ್ತಾ ಇದ್ದೀವಿ. ಒಂದು APMCಯಲ್ಲಿ, ಆಮೇಲೆ ಇನ್ನೂ ಒಂದು ಈಗ ಹೊಸದಾಗಿ 14ನೇ ತಾರೀಕು ನಾಳೆ bridge, Kushtagi bridge, over bridge open ಆಗ್ತಾ ಇದೆ. ಸೊ ಅಲ್ಲಿ 2 ಗಂಟೆವರೆಗೂ ಅಲ್ಲಿಂದನೂ ಕೂಡ ವೆಹಿಕಲ್ಸ್ ಬರ್ತವೆ. ಗಂಜ್ ಸರ್ಕಲ್ ಇಂದ 2 ಗಂಟೆ ನಂತರ ಅಲ್ಲಿ ವೆಹಿಕಲ್ಸ್ 2 ವೀಲರ್ಸ್ ಪಾರ್ಕಿಂಗ್ ಹಿಂದ್ಗಡೆ ನಾವು ಮಾಡ್ಕೊಡ್ತೀವಿ. ಸೊ ವೆಹಿಕಲ್ಗಳು ಬರುವಂತ ನಾವು ಡಿವಿಯೇಷನ್ಗಳು ಎಲ್ಲೆಲ್ಲಿ ಕೊಡ್ತಾ ಇದೀವಿ ಅಂತಂದ್ರೆ, ಬರೋ ವೆಹಿಕಲ್ಸ್ಗಳಿಗೆ ನಾವು ಅಲ್ಲಿ ನಮ್ಮ RTO ಸರ್ಕಲಿಂದ ಕ್ರಾಸ್ ಮಾಡಿ ನಮ್ಮ ಡಾಲರ್ಸ್ ಕಾಲನಿ ಅಲ್ಲಿಂದ ಹೋಗಿ ಗವಿಶ್ರೀ ನಗರಕ್ಕೆ ಅಲ್ಲೆಲ್ಲ ನಾವು ಮಾರ್ಕಿಂಗ್ಸ್ ಎಲ್ಲ ಹಾಕಿದ್ದೀವಿ ಆ ರಸ್ತೆ. ಕುಷ್ಟಗಿ ಮತ್ತೆ ಈ ಕಡೆ ಈ ಭಾಗದಲ್ಲಿ ಬಿಜಾಪುರ ಈ ಕಡೆಯಿಂದ ಬಾಗಲಕೋಟೆ ಈ ಕಡೆಯಿಂದ ಬರುವಂಥ ಈ ಬ್ರಿಡ್ಜ್ ಓವರ್ ಬ್ರಿಡ್ಜ್ ಇಂದ ಬರ್ತಾವಲ್ಲ ಆ ವೆಹಿಕಲ್ಸ್ಗಳು ಈ ಲೆಫ್ಟ್ ಗಂಜಿಂದ ಲೆಫ್ಟ್ ಟರ್ನ್ ಆಗಿಬಿಟ್ಟು ಅಲ್ಲಿಂದ ಇದರ್ ಹೋಗಿ ಅಲ್ಲಿ RTO ಸರ್ಕಲಿಂದ ಹೋಗ್ಬೋದು. ಇಲ್ಲಾಂದ್ರೆ ಯೂ ಟರ್ನ್ ಮಾಡಿಕೊಂಡು ಮತ್ತೆ ಗಂಜ್ ಸರ್ಕಲ್ ಒಳಗಡೆಯಿಂದ ಹೋಗಿ ಅಲ್ಲಿ APMC 2 ಗಂಟೆವರೆಗೂ ನಾವು ಗವಿಶ್ರೀ ಇದರಲ್ಲಿ ಕೊಡ್ತಾ ಇದ್ದೀವಿ. ಥರ್ಡ್ ಕ್ರಾಸಿಂದ ಲೆಫ್ಟ್ ಹೋಗಬೇಕು, ಅಲ್ಲಿಂದ ಗವಿಶ್ರೀ ನಗರದಲ್ಲಿ 2 ಗಂಟೆ ನಂತರ APMCಯಲ್ಲಿ ಕೊಡ್ತೇವೆ. ಸೊ ಬೇರೆ ವೆಹಿಕಲ್ಸ್ಗಳು ಈಗ ಈ ಭಾಗದಲ್ಲಿ ಯಲಬುರ್ಗಾ ಮತ್ತು ಹುಬ್ಳಿ ಆ ಕಡೆಯಿಂದ ಬರೋ ವೆಹಿಕಲ್ಗಳು ನಮ್ಮ ಜೇಲ್ ಇದು ರೋಡ್ ಇದೆಯಲ್ಲ, ಹಾಲ್ವರ್ತಿ ವಿನಾಲ್ ಕ್ರಾಸ್ ಆ ಕಡೆ ಬಂದು ಗವಿನಗರ ಮಠದ ಹಿಂದ್ಗಡೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ನಾ ಜನರಲ್ಲಿ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಪೊಲೀಸರು ಎಲ್ಲ ರೀತಿಯಿಂದ ನಾವು ನಿಮಗೆ ಯಾವುದೇ ಥರ ಅನುಕೂಲ ಅನಾನುಕೂಲಗಳು ಆಗ್ಲಾರ್ದಂಗೆ ನಾವು ವ್ಯವಸ್ಥೆ ಪಾರ್ಕಿಂಗ್ದು ಅಥವಾ ಅವತ್ತು ಟ್ರಾಫಿಕ್ ರಿಲೇಟೆಡು ಡಿವಿಯೇಷನ್ಸು ಎಲ್ಲ ಮಾಡ್ಕೊಂಡಿದ್ದೀವಿ. ಜನರಲ್ಲಿ ಒಂದು ಸ್ಪೆಷಲಿ ಕೊಪ್ಪಳ ಮತ್ತು ಸುತ್ತಮುತ್ತ ಇರೋದಲ್ಲಿ ಒಂದು ರಿಕ್ವೆಸ್ಟ್, ಗಂಗಾವತಿ ನಗರದಲ್ಲಿರೋರು ಅವತ್ತು ತಾವು ವೆಹಿಕಲ್ಸ್ ಯೂಸ್ ಮಾಡದೆ ತಾವು ವಾಕ್ ಮಾಡ್ಕೊತ ಬಂದರೆ ಸ್ವಲ್ಪ ನಮಗೆ ಟ್ರಾಫಿಕ್ ಇದು ರಿಲೇಟೆಡು ಬೇರೆ ಹೊರಗಡೆಯಿಂದ ಬಂದವ್ರಿಗೆ ಅನುಕೂಲ ಮಾಡೋಕ್ಕೆ ಇದು ಆಗುತ್ತೆ. ಸೊ ಹಾಗೆ ತಾವು ಆದಷ್ಟು ನಡ್ಕೋತಾ ಬಂದರೆ ನಮಗೆ ಅನುಕೂಲ ಆಗುತ್ತಂತೆ ನಮ್ಮಲ್ಲಿ ಒಂದು ಮನವಿಯನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಪೊಲೀಸರಿಂದ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಈಗ ಹೋಗಬೇಕಾದ್ರೆ ನಾವು ಥರ್ಡ್ ಕ್ರಾಸಿಂದ ಗವಿ ನಗರ ಹಿಂದಕ್ಕೆ ನಾವು ಪಾರ್ಕಿಂಗ್ ಹೋಗ್ತೀವಿ. ಬಟ್ ಇದು ಆದಮೇಲೆ ಯಾವುದು ತೇರು ಎಳೆದಾದ್ಮೇಲೆ ವೆಹಿಕಲ್ಸ್ಗಳು ಹೊರಗೆ ಹೋಗ್ತಾವಲ್ಲ, ಸೊ ಅವ್ರು ಎಂಟ್ರಿ ಹೋಗ್ಬೇಕಂದ್ರೆ RTO ಇದರಿಂದನೇ ಬರಬೇಕು, ಈ ಕಡೆಯಿಂದ ಬಿಡಲ್ಲ ನಾವು, ಗಂಜ್ ಸರ್ಕಲಲ್ಲಿ ಬಿಡಲ್ಲ ಅವ್ರಿಗೆ. ಸೊ ಅವ್ರು ಹೋಗ್ಬೇಕಾದ್ರೆ RTO ಕ್ರಾಸಿಂದನೇ ಬಂದು ಗಂಜ್ ರೋಡಿಗೆ ಜಾಯ್ನ್ ಆಗಬೇಕು ಒಂದು. ಆಮೇಲೆ APMCಯಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಗಂಜ್ ಸರ್ಕಲಿಂದ ಹೋಗಿ ರೈಟ್ ಟರ್ನ್ ಆಗ್ತಾವೆ, ಬರ್ಬೇಕಾದ್ರೆ ಹಂಗೆ ಬರುವಂಗಿಲ್ಲ. ಗಂಜ್ ಸರ್ಕಲಿಗೆ APMC exit ಇದೆಯಲ್ಲ, ಸೊ ಅಲ್ಲಿಂದ ಮಾಡ್ತೇವೆ. ಸೊ ಇವೆಲ್ಲ ಚೇಂಜಸ್ ಲಾಸ್ಟ್ ಇಯರ್ ಇರಲಿಲ್ಲ, ಇವೆಲ್ಲ ಸ್ವಲ್ಪ ನಾವು ಚೇಂಜಸ್ ಮಾಡ್ಕೊಂಡಿದ್ದೀವಿ.